ಇಂದು ವಿಜಯಪುರದಲ್ಲಿ ಸರ್ಕಾರಿ ನೌಕರರ ಸಹಕಾರ ಸಂಘದ ಬ್ಯಾಂಕಿನ GOCC ವಿಜಯಪುರ ಹಾಗೂ ಬಾಗಲಕೋಟೆ ಅವಳಿ ಜಿಲ್ಲೆಯ ಮಹಿಳಾ ಮೀಸಲು ಕ್ಷೇತ್ರ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಚುನಾವಣೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು, ಸ್ವಚ್ಛ ಪಾರದರ್ಶಕ ಆಡಳಿತಕ್ಕಾಗಿ ನನ್ನನ್ನ ಬೆಂಬಲಿಸಿ ಅಂತ ಹೇಳುವ ಮೂಲಕ ಇಂದು ನಾಮಪತ್ರ ಸಲ್ಲಿಸಿದ ನಂತರ ಸುದ್ದಿಗಾರರೊಂದಿಗೆ ಶ್ರೀಮತಿ ಲತಾ ಮ ಬಿರಾದರ್ ಅವರು ಮಾತನಾಡಿದರು. ಈ ಒಂದು ಚುನಾವಣೆ ಜನವರಿ ಐದರಂದು ನಡೆಯಲಿದೆ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನನಗೆ ಕಲಿಸಿದ ಗುರುಗಳು ಹಾಗೂ ಗುರುದತ್ತನನ್ನು ನೆನೆಯುತ್ತಾ ಇಂದು ಜಗನ್ಮಾತೆ ಚಾಮುಂಡೇಶ್ವರಿ ಸಂತೋಷಿ ಮಾತಾ ಹಾಗೂ ನಮ್ಮ ಬನಶಂಕರಿ ದೇವಿಯನ್ನು ನೆನೆಸುತ್ತಾ, ಯತ್ರ ನಾರ್ಯಂತು ಪೂಜ್ಯಂತೆ ರಮಂತ್ರ ತತ್ರ ದೇವತಾಃ ಎನ್ನುವ ಪದನಾಮದಡಿಯಲ್ಲಿ ನಾನು ಕೂಡ ಲತಾ ಬಿರಾದಾರಳ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಮಸ್ತ ವಿಜಯಪುರ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಬಂದಂತಹ ನನ್ನ ಸಹೋದರ ಸಹೋದರಿಯರಿಗೂ ಹಾಗೂ ಗುರು ಹಿರಿಯರಿಗೂ ನಮಿಸುತ್ತಾ, ಇಂದಿನ ದಿನ ನಾನು ಸರ್ಕಾರಿ ನೌಕರರ ಸಂಘ ಸರ್ಕಾರಿ ನೌಕರರ ಬ್ಯಾಂಕ್ ಜೆ ಒ ಸಿ ಸಿ ವಿಜಯಪುರ ಮತ್ತು ಬಾಗಲಕೋಟ್ ಅವಳಿ ಜಿಲ್ಲೆಯ ಬ್ಯಾಂಕಿಗೆ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿದ್ದೇನೆ. ಆ ನಿಮಿತ್ತವಾಗಿ ಇಂದು ನಾವು ಸಮಸ್ತ ನಮ್ಮ ಗುರು ಹಿರಿಯರ ಮಧ್ಯದಲ್ಲಿ, ನಮ್ಮ ಸರ್ಕಾರಿ ನೌಕರರ ಮಧ್ಯದಲ್ಲಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇಷ್ಟೇ ನಾನು ನಾಮಪತ್ರ ಸಲ್ಲಿಸಲಿಕ್ಕೆ ಒಂದೇ ಕಾರಣ ಏನಂದರೆ, ಒಂದು ಸರ್ಕಾರಿ ನೌಕರ ಸಂಘವಾಗಲಿ, ಸರ್ಕಾರಿ ನೌಕರ ಬ್ಯಾಂಕ್ ಆಗಲಿ, ಸರ್ಕಾರಿ ನೌಕರರ ಹಿತವನ್ನು ಕಾಯ್ದು ಕಾರ್ಯ ಮಾಡಬೇಕು ಬಂಧುಗಳೇ. ಆ ನಿಮಿತ್ತಿನಲ್ಲಿ ನಾನು ಸರ್ಕಾರಿ ನೌಕರರ ಬ್ಯಾಂಕಿನಲ್ಲಿ ಒಳ್ಳೆಯ ಒಂದು ದಕ್ಷ ಪ್ರಾಮಾಣಿಕ ಆಡಳಿತವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ನಾನು ದಾಪುಗಾಲಿಡುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ನನಗೆ ಆಶೀರ್ವದಿಸಿ ಒಂದು ಈ ಬ್ಯಾಂಕಿನಲ್ಲಿ ಒಂದು ಬಾರಿ ಅವಕಾಶ ಮಾಡಿಕೊಡಬೇಕೆಂದು ನಾನು ಸಮಸ್ತ ನನ್ನ ವಿಜಯಪುರ ಮತ್ತು ಬಾಗಲಕೋಟ್ ಅವಳಿ ಜಿಲ್ಲೆಯ ಬಾಂಧವರಲ್ಲಿ ನಾನು ಈ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಬ್ಯಾಂಕಿನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ ಬಡ್ಡಿ ದರ ಕಡಿಮೆ ಆಗಬೇಕು. ಸರ್ಕಾರಿ ನೌಕರರ ಮಕ್ಕಳನ್ನು ಬ್ಯಾಂಕಿನಲ್ಲಿ ನೌಕರರಿಗೆ ಅತ್ಯಂತ ಸರಳವಾಗಿ ತೆಗೆದುಕೊಳ್ಳಬೇಕು. ಮತ್ತು ಈಗ ಲೋನ್ ಫೆಸಿಲಿಟಿ ಸರಳವಾಗಿ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಒಂದು ಅರವತ್ತು ಸಾವಿರ ಅಮೌಂಟನ್ನು ಇಟ್ಕೋತಾರೆ, ಶೇರ್ ಅಂತಾರೆ, ಅದೆಲ್ಲ ಮಾಡಬಾರ್ದು. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಹಜ್ ಮತ್ತು ಕಾಶಿ ಯಾತ್ರೆಗೆ ಹೋಗಬೇಕಾದ್ರೆ ಎಲ್ಲರೂ ದುಡ್ಡು ಕೂಡಿಟ್ಟಿರಂಗಿಲ್ಲ. ಆ ವಿಚಾರಕ್ಕೆ ಅವರಿಗೆ ಅವರ ಸರ್ವಿಸ್ ಒಂದು ಸರ್ವಿಸ್ ಅವಧಿ ಒಂದು ಬಾರಿ ಆದರೂ ಅವರಿಗೆ ಬಡ್ಡಿ ದರ ರಹಿತ ಸಾಲವನ್ನು ಕೊಡಬೇಕು. ಮತ್ತು ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಾಗ ಕ್ಯಾಶ್ ಪ್ರೈಸನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಇಲ್ಲಿ ದುಂದು ವೆಚ್ಚವನ್ನು ಕಡಿವಾಣ ಹಾಕಬೇಕು. ನಾವು ಬಡ ಸರ್ಕಾರಿ ನೌಕರರಿಗೆ ಒಂದು ಊರುಗೋಲಾಗಿ ಆ ಬ್ಯಾಂಕು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಅಲ್ಲಿ ಸಹಾಯ ಹಸ್ತವನ್ನು ಕೊಡಬೇಕೆಂದು ಇವತ್ತು ನಾನು ಇಲ್ಲಿ ದಾಪುಗಾಲಿಡುತ್ತಿದ್ದೇನೆ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನನ್ನ ಬಂಧುಗಳಿಗೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಅವಳಿ ಬಂಧುಗಳಿಗೆ ನನಗೆ ಆ ಪ್ರಚಂಡ ಬಹುಮತದ ಆರಿಸಿ ತರಲು ವಿನಂತಿಸಿಕೊಳ್ಳುತ್ತೇನೆ. ಲತಾ ಬಿರಾದಾರ್, ನಾನು ಪ್ರೌಢಶಾಲಾ ಶಿಕ್ಷಕಿ, ಕಾಕಣಿಕೆ ಹೈಸ್ಕೂಲಕ್ಕಿದ್ದೀನಿ ರೀ.
ಗಣಿತ ವಿಷಯದ ಶಿಕ್ಷಕಿಯಾಗಿದ್ದೇನೆ. ಮೊದಲು ಹದಿನೆಂಟು ವರ್ಷಗಳ ಕಾಲ ಉತ್ನಾಳ್ ಶಾಲೆಯಲ್ಲಿ, ವಿಜಯಪುರ ಗ್ರಾಮೀಣದ ಉತ್ನಾಳ್ ಶಾಲೆಯಲ್ಲಿ ಟಿ ಜಿ ಟಿ ಸಹಶಿಕ್ಷಕ ಕಾರ್ಯನಿರ್ವಹಿಸಿದ್ದೇನೆ. ಹಾಗೂ ಐದು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲಾ ಮಹಿಳಾ ಸರ್ಕಾರಿ ನೌಕರ ಸಂಘವನ್ನು ಸ್ಥಾಪಿಸಿ ಸರ್ಕಾರಿ ನೌಕರರ ಒಂದು ಸೇವೆಗಾಗಿ ನಾನು ಬಾಳು ಎನ್ನುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಅದನ್ನೇ ನಾನು ಎಕ್ಸ್ಟೆಂಡ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರ ಸಂಘವನ್ನಾಗಿ ಮಾಡಿಬಿಟ್ಟು ನಾನು ರಾಜ್ಯದಲ್ಲಿ ಮಹಿಳಾ ಸರ್ಕಾರಿ ನೌಕರರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರ ಮೂಲಕ ನಾನು ಸರ್ಕಾರಕ್ಕೆ ರಾಜ್ಯದಲ್ಲಿ ಪ್ರತ್ಯೇಕ ಸಮುದಾಯವನ್ನು, ಮಹಿಳಾ ಸರ್ಕಾರಿ ನೌಕರರಿಗೆ ಪ್ರತ್ಯೇಕ ಸಮುದಾಯವನ್ನು ಬೇಡಿಕೆಯನ್ನಿಟ್ಟಿದ್ದೇನೆ. ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನು ಮಾಡುತ್ತಾ ನಾನು ಸುಮಾರು ಐದು ವರ್ಷಗಳಿಂದ ಸರ್ಕಾರಿ ಮಹಿಳಾ ಸರ್ಕಾರಿ ನೌಕರ ಸೇವೆಗಾಗಿ ನಿಂತಿದ್ದೇನೆ. ಈ ಬ್ಯಾಂಕಿನಲ್ಲಿ ನಾನು ಸರ್ಕಾರಿ ನೌಕರರ ಸೇವೆಗಾಗಿ ನಿಲ್ಲುತ್ತೇನೆ ಎಂದು ನಾನು ಇವತ್ತು ಎದೆ ತಟ್ಟಿ ದೇವರ ಸಾಕ್ಷಿಯಾಗಿ ಹೇಳುತ್ತೇನೆ. ದಯವಿಟ್ಟು ನನಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಚಂಡ ಬಹುಮತದಿಂದ ಎರಡೂ ಜಿಲ್ಲೆಯವರು ಆರಿಸಿ ತರಬೇಕೆಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ಳುತ್ತೇನೆ. ನಾನು ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ನಾನು ನಾಮನಿರ್ದೇಶನ ನಾಮ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಧನ್ಯವಾದ.